ಸಾಹುಕಾರ, ಸಾಧ್ಯವಿಲ್ಲ. ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನು ಎಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಕುರಿಮರಿಗಳ ಚಿಲ್ಲೆಗಳ ಕೈಲೆ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಲೇ ಸಾಹುಕಾರ, ನಿನ್ನ ಹೆಣ ಹುಳಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲ. ಎಚ್ಚರ ಮಗನೇ.
ನನಗೆ ಎಚ್ಚರ? ಅದು ಈ ವೀರ ವೀರ ವೀರನಗೌಡನಿಗೆ ಎಚ್ಚರ. ಮಿಸ್ಟರ್ ಬೀರ, ನಾನು ಯಾರು ಎಂತವನೆಂಬುದನ್ನು ಅರಿಯದೆ ಮಾತನಾಡಿದರೆ ಆ ಹರಿನಾಮ ಸ್ಮರಣೆ ಕೇಳದೆ ಯಮನ ಲೋಕನ ಹಾದಿ ಹಿಡಿಸಿ ಬಿಡುತ್ತೇನೆ. ಎಚ್ಚರ!
ಲೇ ನಕರ ಗೌಡ, ಬಾಯಿ ಬಿಗಿಡುವುದು ಮಾತನಾಡು. ನಾನು ಯಾರು, ನಾನು ಎಂತವನು ಎಂಬುದು ನೀನರಿಯದೆ ಕೋಣನ ತರಹ ಕಿರುಚಾಡಿದರೆ ಕುರಿ ಬಲ್ಲಿದ ಟಗರು ಗಿಡ್ಡ ಟಗರಾಗಿ ನಿನ್ನ ಎದೆಗೆ ಗುದ್ದಿಕೊಳ್ಳುತ್ತದೆ. ನೀನು ಎಚ್ಚರ ಮಗನೇ.
ಏ ಬೀರ!
ಏ ಬೀರ, ಈ ಬೀರ ಬರೀ ಸಪ್ಪನೆ ಬ್ಯಾಳಿ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲು ಕುಡಿದು ಕಂಡನ ಬೆಳೆಸಿಕೊಂಡಿರುವ ಗೆಡ್ಡ ಮೆಣಸಿನಕಾಯಿಯ ಖಾರ.
ಛೇ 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 ಛೇ. ಗೌಡ್ರ, ಮಾತಿಗ್ ಮಾತ್ ಬೆಳೆಸ್ಕೊಂತಿ ಕೆಲ್ಸ ಯಾಕೆ ಹಾಳು ಮಾಡ್ಕೊಳಕತ್ತೀರಿ? ಬರ್ರಿ ಲೇಟ ಅಟ್ ಮಾಡ್ಬಿಡ್ರಿ ಗೌಡ್ರ.
Very good Sitapati, very good. ನೋಡ್ ಬೀರ, ಆವೇಶದಲ್ಲಿ ಮಾತಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡ್ಕೋ. ಈ ಜಗದಾಗ ಯಾರು ನಿನ್ನ ಮುಟ್ಟಿ ನೋಡ್ಲಾರ್ದಂಗ ಶ್ರೀಮಂತನನ್ನಾಗಿ ಮಾಡ್ತೀನಿ. ನೋಡ್ ಬೀರ, ಈ ನಾಡಿನಲ್ಲಿ ಆ ಸರ್ಕಾರಿ 300 ಎಕರೆ ಗೋಮಾಳ್ ಜಾಗ ನಂದು ಅಲ್ಲ, ನಿಂದು ಅಲ್ಲ. ಹಂಗೆ ಅಲ್ಲಿ ಹೋಗೋ 400 ಎಕರೆ ಜಾಗ ನಂದು ಅಲ್ಲ, ನಿಂದು ಅಲ್ಲ. ನೀವು ಅಂತ ಈಗ ಮಾತು ಕೊಡು. ನಿನಗೆ ಎಷ್ಟು ದುಡ್ಡು ಬೇಕಾ ಬಾಯಿ ಬಿಟ್ಟು ಕೇಳು.
ತಕ್ಷಣವೇ ತಡ ಮಾಡ್ದೆ ಈ ಸೀತಾಪತಿ ಕೈಯಲ್ಲಿ ಇವಾಗ್ಲೇ ಕೊಡಿಸ್ತೀನಿ.
ಓ, ಹಾಗೂ ಸಾಧ್ಯವೇ? ಅಲ್ಲ, ನಿಮ್ಮ ಮಾತು ಕೇಳಿ ನಗಬೇಕು ಅಳಬೇಕು ಒಂದು ಗೊತ್ತಲ್ಲಾಗಿದೆ MLA ಸಾಹೇಬ್ರೆ.
ಅಳ್ಬಾರ್ದಪ್ಪ, ಅಳ್ಬಾರ್ದು. ದುಡ್ಡು ಮಾಡ್ಕೊಂಡ ಈ ಜಗದಾಗ ನಗಬೇಕು, ಇಲ್ಲ ಅಂದ್ರೆ ನಿನ್ನ ಈ ಜಗತ್ತು ದಡ್ಡ ಅಂತ ಕರೀತಾರೋ.
ಲೇ ಸಾವ್ಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿ ಮೇಯಿಸುವ ಗೋಮಾಳವನ್ನು ಹಾಳು ಮಾಡಿಕೊಂಡು ಆ ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಿನ್ನ ತರ ಹೇಸಿ ತಿನ್ನೋ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸೆಡ್ಡು ಹೊಡೆದು ಸತ್ತ ಕುರಿಯನ್ನು ಹೊತ್ತು ಮಾರುವ ನಿಯತ್ತಿನ ಕುರುಬಲೆ, ನೆನಪಿರಲಿ.
ಏ ವೀರ, ಹುಚ್ಚರ ಹಾಗೆ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ. ನೋಡಪ್ಪ ತಮ್ಮ, ಇಲ್ಲಂದ್ರೆ ನಿನ್ನ ಹಣನೂ ಹೋಗತ್ತೆ, ಮುಂದೆ ನಿನ್ನ ಹೆಣನೂ ಹೋಗತ್ತೆ.
ಏ ಸೀತಾಪತಿ, ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂವರ ಹೆಣ ಹೇಗೆ ತೆಗೆಯಬೇಕೆಂದು ನನಗೂ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರು ಲಕ್ಷ್ಮಣ, ವೀರ ಸಂಗೊಳ್ಳಿ ರಾಯಣ್ಣನ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹಲೇ ಮಗನೇ. ಇದು ಕುರಿಗಾರರ ಕುರುಕ್ಷೇತ್ರ. ಅಂದಿನ ಕುರುಕ್ಷೇತ್ರದಲ್ಲಿ ದನ ಕಾಯೋ ಶ್ರೀಕೃಷ್ಣ ಪಾಂಡವರ ಕೈ ಹಿಡಿದಕ್ಕೆ ಕುರುಕ್ಷೇತ್ರ ಗೆದ್ದರು. ಇಂದಿನ ಕುರುಕ್ಷೇತ್ರದಲ್ಲಿ ಈ ಕುರಿ ಕಾಯೋ ಬೀರ ಕೈ ಹಿಡಿದ್ರೆ ನಿಮ್ಮನ್ನೆಲ್ಲವನ್ನು ಸರ್ವನಾಶ ಮಾಡಿಬಿಡುತ್ತೇನೆ. ಏ ಸೀತಾಪತಿ, ನಿಮಗೆ ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ಹೇಳಿ ಹೋಗಕ್ಕೆ ಬಂದಿನಿ ಮಗನೇ. ಒಂದು ವೇಳೆ ನಿಮ್ಮ ತಾಯಿಯ ಎದೆ ಹಾಲು ಕುಡದೇ ಬೆಳೆದಿದ್ರೆ, ನಿಮ್ಮ ತಂದೆಗೆ ಹುಟ್ಟಿದ್ರೆ, ಆ ಭೂಮಿ ದನ ಕುರಿಗಳು ಮೇಯಿಸುವ ಸಾಮಾನ್ಯ ಜನರ ಸ್ವತ್ತು. ಆ ಭೂಮಿ ಇಡೀ ಜಗತ್ತಿಗೆ ಅನ್ನ ನೀಡು, ನಿಮ್ಮಂಥ ಕಚಡ ನಾಯಿಗೆ ಅನ್ನ ನೀಡು ಈ ರೈತರದ ಸ್ವತ್ತು. ನಿಮಗೆ ತಾಕತ್ತೇ ಇದ್ರೆ ಆ ಭೂಮಿಯನ್ನು ಮುಟ್ಟು ನೋಡಲೇ ಮಕ್ಕಳ, ಬರ್ತೇನೆ.